ಹಾಯ್ ಫ್ರೆಂಡ್ಸ್, ನಿಮ್ಮ ಮುಖದಲ್ಲೂ ಮೊಡವೆಗಳಾಗಿದೆಯಾ? ಅದನ್ನ ಹೇಗೆ ಕಡಿಮೆ ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಾನು ಹೇಳೋ ಈ ವಿಧಾನವನ್ನು ನೀವು ಫಾಲೋ ಮಾಡಿದ್ರೆ ಕೇವಲ ಒಂದೇ ವಾರದಲ್ಲಿ ನಿಮ್ಮ ಮುಖ ಹೀಗಿರೋದು ಹೀಗಾಗುತ್ತೆ. ಈ ವಿಧಾನವನ್ನು ನೀವು ಮನೆಯಲ್ಲೇ ಇರೋ ವಸ್ತುನ ಯೂಸ್ ಮಾಡಿಕೊಂಡು ಈಸಿಯಾಗಿ ಪ್ರಿಪೇರ್ ಮಾಡ್ಕೊಬೋದು. ಬನ್ನಿ ಅದನ್ನ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಒಂದು ಬೌಲ್ನ ತಗೊಳ್ಳಿ. ನಾನಿಲ್ಲಿ ಒಂದು ಗ್ಲಾಸ್ ಬೌಲ್ನ ತಗೊಂಡಿದ್ದೀನಿ. ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನ ಹಾಕೊಬೇಕು. ಹೆಚ್ಚಿನದಾಗಿ ಮೊಡವೆಗಳಾಗೋದು ನಮ್ಮ ಮುಖದಲ್ಲಿರೋ ಎಣ್ಣೆ ಅಂಶದಿಂದ, ಅಂದರೆ ಎಕ್ಸೆಸ್ ಆಫ್ ಆಯಿಲಿಂದ. ಈ ಕಡಲೆ ಹಿಟ್ಟನ್ನ ಯೂಸ್ ಮಾಡೋದ್ರಿಂದ ಅದನ್ನ ಕಂಟ್ರೋಲ್ ಮಾಡ್ಬೋದು. ನೆಕ್ಸ್ಟ್ ಅದೇ ಬೌಲ್ನಲ್ಲಿ ನಾವು ಒಂದು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಅಥವಾ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಹಾಕೊಬೇಕು. ಇದು ಆಂಟಿಸೆಪ್ಟಿಕ್ ಆಗಿರೋದ್ರಿಂದ ಮೊಡವೆಗಳನ್ನ ಹರಡೋದಕ್ಕೆ ಬಿಡೋದಿಲ್ಲ. ಅದ್ರ ಜೊತೆಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಅಲೋವೆರಾ ಜೆಲ್ನ ತಗೊಳ್ಳಿ. ನಾನಿಲ್ಲಿ ನಮ್ಮನೇಲೇ ಬೆಳೆದಿರೋ ನ್ಯಾಚುರಲ್ ಅಲೋವೆರಾನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕಿದ್ರೆ ಹಿಮಾಲಯ ಆರ್ ಪತಂಜಲಿ ಜೆಲ್ನ ಬೇಕಾದರೂ ಯೂಸ್ ಮಾಡ್ಕೊಬೋದು. ನಾನು ನ್ಯಾಚುರಲ್ ಆಗಿರಲಿ ಅಂತ ಇದನ್ನ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನ ಬಳಸೋದ್ರಿಂದ ಮೊಡವೆಗಳ ಕಲೆ ಆಗಿರಲಿ ಅಥವಾ ಯಾವುದೇ ಕಲೆ ಆಗಿದ್ರೂ ಬೇಗನೆ ವಾಸಿ ಆಗುತ್ತೆ. ಇದ್ರ ಜೊತೆಗೆ ಆಯಿಲಿ ಸ್ಕಿನ್ ಇರೋರು ಒನ್ ಟೇಬಲ್ ಸ್ಪೂನ್ ರೋಸ್ ವಾಟರ್ನ ಯೂಸ್ ಮಾಡಿ, ಡ್ರೈ ಸ್ಕಿನ್ ಇರೋರು ಹಸಿ ಹಾಲನ್ನ ಯೂಸ್ ಮಾಡ್ಬೋದು. ನನ್ನ ಸ್ಕಿನ್ ಆಯಿಲಿ ಆಗಿರೋದ್ರಿಂದ ನಾನು ರೋಸ್ ವಾಟರ್ನ ಯೂಸ್ ಮಾಡಿದ್ದೀನಿ. ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಿದ ತಕ್ಷಣ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಪೇಸ್ಟ್ ಫಾರ್ಮಲ್ಲಿ ಅದು ರೆಡಿ ಆಗಬೇಕು. ನೋಡಿ, ಇದು ರೆಡಿ ಆಗಿದೆ. ಇವಾಗ ಇದನ್ನ ನನ್ನ ಮುಖಕ್ಕೆ ಹಚ್ಕೊಬೋದು. ಇದನ್ನ ಅಪ್ಲೈ ಮಾಡ್ಕೊಳ್ಳೋಕೆ ಮುಂಚೆ ನಿಮ್ಮ ಮುಖನ ನೀಟಾಗಿ ಫೇಸ್ ವಾಶಿಂದ ಅಥವಾ ನಾರ್ಮಲ್ ನೀರಿಂದ ಕ್ಲೀನಾಗಿ ವಾಶ್ ಮಾಡ್ಕೊಬೇಕಾಗುತ್ತೆ. ಅದಾಗಿದ ತಕ್ಷಣ ಇದನ್ನ ನೀವು ಅಪ್ಲೈ ಮಾಡ್ಕೊಬೋದು. ನಿಮಗೆ ಎಲ್ಲೆಲ್ಲಿ ಮೊಡವೆಗಳಾಗಿದೆಯೋ ಅಲ್ಲಿಗೆ ಅಥವಾ ಫುಲ್ ಮುಖಕ್ಕೆ ಬೇಕಾದರೂ ಹಚ್ಕೊಬೋದು. ಆದರೆ ಸ್ವಲ್ಪ ಕೂದಲನ್ನ ಅವಾಯ್ಡ್ ಮಾಡ್ಕೊಳ್ಳಿ, ಕೂದಲಿಗೆ ತಾಕ್ಸ್ಕೊಬೇಡಿ. ನಾನು ಫುಲ್ ಫೇಸ್ಗೆ ಅಪ್ಲೈ ಮಾಡ್ಕೊಂಡಿದ್ದೀನಿ. ನೀವು ಯೂಟ್ಯೂಬಲ್ಲಿ ಎಷ್ಟೋ ವೀಡಿಯೋಸ್ ನೋಡಿರ್ತೀರಾ, ಒಂದೇ ದಿನದಲ್ಲಿ ಅಥವಾ ಮೂರೇ ದಿನದಲ್ಲಿ ಪಿಂಪಲ್ಸ್ ಕಡಿಮೆ ಆಗುತ್ತಂತ. ಅದೆಲ್ಲ ಸಾಧ್ಯ ಇಲ್ಲ, ಒಂದು ವಾರನಾದರೂ ಬೇಕು. ಕೆಲವೊಬ್ಬರು ಮೇಕಪ್ ಆಗಲಿ ಅಥವಾ ಯಾವ ಥರ ಕ್ರೀಮ್ನ ಹಚ್ಕೊಳ್ಳೋಕೆ ಇಷ್ಟಪಡಲ್ಲ, ಅಂಥವ್ರು ಇದನ್ನ ಮನೇಲೇ ರೆಡಿ ಮಾಡಿಕೊಂಡು ಅಪ್ಲೈ ಮಾಡ್ಕೊಬೋದು. ಇದನ್ನ ಇವಾಗ ಒಂದು ಹದಿನೈದು ನಿಮಿಷ ಡ್ರೈ ಆಗೋದಕ್ಕೆ ಹಾಗೆ ಬಿಡಬೇಕು. ಹದಿನೈದು ನಿಮಿಷ ಆಯಿತು, ಇವಾಗ ಫುಲ್ ಡ್ರೈ ಆಗಿದೆ. ಇದನ್ನ ಇವಾಗ ವಾಶ್ ಮಾಡ್ಕೊಬೇಕು. ನಾರ್ಮಲ್ ವಾಟರಿಂದನೇ ಮುಖನ ವಾಶ್ ಮಾಡ್ಕೊಳ್ಳಿ, ಯಾವುದೇ ಥರ ಫೇಸ್ ವಾಶ್ನ ಯೂಸ್ ಮಾಡೋಕೆ ಹೋಗಬೇಡಿ. ಇದನ್ನ ನೀವು ಡೈಲಿ ಯೂಸ್ ಮಾಡೋದ್ರಿಂದ ಆದಷ್ಟು ಬೇಗ ರಿಸಲ್ಟ್ ಸಿಗುತ್ತೆ. ಹಾಗೆ ಯಾವುದೇ ಥರ ಮೊಡವೆ ಕೂಡ ಆಗಲ್ಲ. I hope ನಿಮಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಂತೀನಿ. ಯಾರೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.